ನಾನು ನಮ್ಮಮ್ಮ ಬಟ್ಟೆ ಹಾರಾಕಿ ಬಟ್ಟೆ ಎತ್ಕೊಂಬರೋಣ ಅಂತ ಮೇಲ್ಗಡೆ ಹೋಗಿದ್ವಿ. ಏನ್ ಸಂಕ್ರಾಂತಿ ಹಬ್ಬನೂ ಬಂತು, ನಾಳೆನೆ ಸಂಕ್ರಾಂತಿ.
ಸಂಕ್ರಾಂತಿ ಬಂತು ರಥೋ ರಥೋ. ಸಂಕ್ರಾಂತಿ ಪ್ರಯುಕ್ತ ಕಾಯಿ ಕೊಬ್ಬರಿ ಅಲ್ಲ, ಕೊಬ್ಬರಿ ಬೆಲ್ಲ ಹಚ್ಚಿಕ್ಕವ್ರೆ. ನಮ್ಮ ಬಟ್ಟೆ ಹಾರಾಗ್ತೈತೆ, ನಾನು ಬಟ್ಟೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ. ಈ ಕಾಳು ಎತ್ಕದ್ ಬಿಟ್ಬಿಟ್ಟು ಒಂದು ಐಫೋನ್ ಕೊಡ್ಸಮ್ಮ. ಐಫೋನ್.
ಬಿಟ್ಬಿಟ್ಟು.
ಐಫೋನ್ ಕೊಡ್ಸು.
ಹೋಯ್ತಾ ಇದ್ದೀನಿ ಅಂಗಡಿಗೇನೆ. ಕಾಳಿ ನಡೆಯಮ್ಮ ಎದ್ದು.
ಏನಿಲ್ಲ, ನಿಂದು ಒಂದೇ ಒಂದು ಕಿಡ್ನಿ.
मज़ा आया।
ಒಂದೇ ಒಂದು ಕಿಡ್ನಿ ಐತೆ.
ಇಲ್ಲಿಗೆ ಬಂದು ಸ್ವಿಚ್ ಆನ್ ಮಾಡಬೇಕು, ಅಲ್ಲಿ ಲೈಟ್ ಆನ್ ಆಗುತ್ತೆ ಅಷ್ಟೇ. ಕೊನೆಗೂ ನಮ್ಮಮ್ಮ ವಿಚ್ಚುನ ಅಳಿಸ್ತು. ಅಳ್ತಾ ಇರೋ ಎಕ್ಸ್ಪೀರಿಯನ್ಸ್ ಹೇಳ, ಹೇಳಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಿನ್ ತಂಗಿ ಹಬ್ಬ ಯಾವಾಗಲ? ಆ? ಏ, ವಾಡ್ದು ಅಳಿಸ್ತೀನಿ ಈಗ.
ಈ ಕಡೆ ನಮ್ಮ ಮೊಮ್ಮೋರು ಡ್ಯಾನ್ಸ್ ಬೇರೆ ಆಡ್ತಾ ಇದ್ರು.
ಪೋತು ಅಲ್ಲಕ್ಕನ್ನೋದು ವಿದ್ಯೋ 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 ವಿದ್ಯೋ. ಮುಂದೆ ಕಾಡು. ಏ, ಬರೀ ಹಿಂಗೆ ಅಳ್ಳಾಡೋದೇ ಆಯ್ತು, ನಾನೇ ಮಾಡ್ತೀನಂತ ಹಿಂಗೆ. ಏ, ಇದು ವಿಚ್ಚುನೇ ಮಾಡ್ಬಿಡ್ತಾನಲ್ಲ ವಿಚ್ಚು, ನೀನೇ ಮಾಡ್ಬಿಡ್ತೀಯಲ್ಲ ವಿಚ್ಚು.
ಆಮೇಲೆ ನಮ್ ಸೂರ್ಯ ಅವ್ರು ಬಂದ್ರು.
ಐತೆ.
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಏನು ಹಸಿ ಬೆಳ್ಳಗಾಗ್ಬಿಟ್ಟಿದ್ದೀರಾ?
ವಿಡಿಯೋ ಮಾಡ್ತಿದ್ದೆ ಅಂತ ಮುಖ ಕೂಡ ತೋರಿಸ್ದೆ, ಆ ಕಡೆ ಹೋಗ್ತಾ ಇದ್ದ. ಆಮೇಲೆ ಬಂದು ಅವನೇ ಮಾತಾಡಿಸ್ತಾ.
ಏನಮ್ಮ ನಿಂದು, ನನ್ನ ರೂಮಿಗೆ ಬಂದ್ಬಿಟ್ಟು ಟಾರ್ಚರ್ ಕೊಡ್ತೀಯಾ?
ನನ್ನ ಮಗನೇ.
ಹೊಡ್ದೇ ಬಿಟ್ರೆ.
ಆಮೇಲೆ ಒಂದ್ ವಾರ ರಜೆ ಇದೆ ಅಂತ ಮೆಸೇಜ್ ಬಂತು. ಒಂದ್ ವಾರ ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಬಜ್ಜಿ ಮಾಡ್ತಾ ಇದ್ರು. ಈಗ ಊಟ ಮಾಡಿ ಮಲ್ಕೋಬೇಕು. ಇವತ್ತಿಗಿಷ್ಟೇ.